Hi, hello, welcome back to my YouTube channel. This is NishuShaivad. I hope ಎಲ್ಲರೂ ಚೆನ್ನಾಗಿದ್ದೀರಾ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋರಿಗೆ thank you so much ಅಂತ ಹೇಳ್ತಾ ನಾನು ಇವತ್ತು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತು ಸ್ಪೆಷಲ್ ಅಂತ ಅಂದರೆ, ಸೊ ಇವತ್ತು ಗುರುವಾರ ಆ್ಯಂಡ್ ಇದು ಗೌರಿ ಹಬ್ಬ. ಇವತ್ತು ಗೌರಿನ ಇಟ್ಟು ಅಲಂಕಾರ ಮಾಡಿ ಪೂಜೆ ಮಾಡಿ ಎಲ್ಲ ಹೆಣ್ಮಕ್ಳು ಸ್ಯಾರಿ ಬಳೆ ತೊಟ್ಕೊಂಡು ಫೋಟೋ ವಿಧ ವಿಧವಾದಂಥ ಫೋಟೋ ಎಲ್ಲ ತಕ್ಕೊಂಡಿದ್ದಾರೆ. ಸೊ ನೆಕ್ಸ್ಟ್ ನಾಳೆ ಗಂಡ್ಮಕ್ಳ ಹಬ್ಬ ಅಂತಲೇ ಹೇಳ್ಬೋದು. ಸೊ ಗಣಪತಿನ ಇಡ್ತಿದ್ದೀರಲ್ಲ. ಆ್ಯಂಡ್ ಇವತ್ತೇನು ಸ್ಪೆಷಲ್, ನಾನು ಯಾಕೆ ವೀಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ನನ್ನ ಓನರ್ ಬಂದುಬಿಟ್ಟು ಇವರು ಮಹಾರಾಷ್ಟ್ರದವರು. ಅವರು ಗಣಪತಿನ ಇವತ್ತು ತೊಗೊಂಡು ಬರ್ತಿದ್ದಾರೆ ಮನೆಗೆ, ಅಂದರೆ welcome ಮಾಡಲಿಕ್ಕೆ ನಾನು ನನ್ನ ಫ್ರೆಂಡ್ಸ್ ಹೋಗ್ತಿದ್ದೀವಿ. ಸೊ ಅವರು ಇನ್ವೈಟ್ ಮಾಡಿದ್ದಾರೆ. ಮಹಾರಾಷ್ಟ್ರದವರು ಆಗಿರೋದ್ರಿಂದ ಅವರು ಗಣಪತಿ ಹಬ್ಬನ ತುಂಬ ಜೋರಾಗಿ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ. ಆ್ಯಂಡ್ ಎಲ್ಲ ಮನೆಗಳಲ್ಲೂ ಅವರು ಸ್ಪೆಷಲಾಗಿ ಮನೆ ಮನೆಯಲ್ಲೂ ಗಣಪತಿನ ಇಡ್ತಾರೆ. ಅವರ ರಿಚುವಲ್ಸ್, ಕಲ್ಚರ್ಸ್ ಹೇಗಿದೆ ಅಂತ ನೋಡಲಿಕ್ಕೆ ಆ್ಯಂಡ್ ಅವರು ಸಹ ಇನ್ವೈಟ್ ಮಾಡಿದ್ದಾರೆ ಹೇಗೆ ಎಲ್ಲ welcome ಮಾಡಲಿಕ್ಕೆ. ಸೊ ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ. ಸೊ ನೋಡೋಣ ಬನ್ನಿ. ಆ್ಯಂಡ್ ಒನ್ ಥಿಂಗ್ ಪ್ಲೀಸ್, ನಾನು ಲಾಸ್ಟ್ ಬ್ಲಾಗ್ ಮಾಡಿದ್ದೆ, ಅದಕ್ಕೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಆ್ಯಂಡ್ ಯಾರೆಲ್ಲ ವೀಡಿಯೋಗೆ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತಾ, yes, let's go.
Shruti, I'm starting Nisarga's vlog. No, because uh, her content will be Ganesh Chaturthi for uh, two three days. Because uh, in my house we keep Ganpati for five days, so she's going to take that as a main.
ಇವಾಗ ನಾವು ಶ್ರುತಿಗೆ ವೆಯ್ಟ್ ಮಾಡ್ತಿದ್ವಿ, ಅವಳು ಗಣಪತಿ ತರಕ್ಕೆ ಹೋಗಿದ್ದಾಳೆ. So we are waiting for Ganapati and for her, and they are doing namaste for you guys.
Say hi, namaste.
Already preparation ಎಲ್ಲ ಆಗಿದೆ ಆ್ಯಂಡ್ ಡೆಕೋರೇಟ್ ಕೂಡ ಮಾಡಿದ್ದಾಳೆ ಶ್ರುತಿ. ಸೊ ಇವಾಗ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ ಎಷ್ಟೊತ್ತಿಗೆ ಬರುತ್ತೆ ಅಂತ. ಆ್ಯಂಡ್ ಅವಳು ತಗಿ ತರಕ್ಕೆ ಹೋಗಿದ್ದಾಳೆ. ಇದೇನಪ್ಪ ಅಂತಂದರೆ ಅವರ ಪೂಜೆ ರೂಮು. ಆ್ಯಂಡ್ ಇವತ್ತು ಗೌರಿ ಹಬ್ಬ ಇರೋದ್ರಿಂದ ಗೌರಿ ಪೂಜೆ ಮಾಡಿದ್ದಾರೆ ನೋಡಿ. ಎರಡೆರಡು ಗೌರಿ ಉಂಟು, ಎಷ್ಟು ಕ್ಯೂಟ್ ಆಗಿದೆ ನೋಡಿ ಇಲ್ಲಿ. ಎಸ್, ಫೈನಲಿ ಗಣಪತಿ ಬಂದಾಯಿತು. ಸೊ welcome ಮಾಡ್ತಾಯಿದ್ದೀವಿ ವಿತ್ ಈ ಸೌಂಡಿಂದ ಆ್ಯಕ್ಚುಲಿ welcome ಮಾಡ್ತಾರಂತೆ. ಸೊ ಇವಾಗ welcome ಮಾಡ್ತಿದ್ದೀವಿ.
Side, please, guys.
S ನೋಡಿ.
Yes.
Wow, this is our Ganapa. And our aunty ಪೂಜೆ ಮಾಡ್ತಿದ್ದಾರೆ, ಆರತಿ ಎಲ್ಲ ಬೆಳಗಿ ಪೂಜೆ ಮಾಡಿ. ಆ್ಯಂಡ್ ಈ ಸೌಂಡಿಗೆ ನಾವು ನಮ್ಮ ಸೈಡ್ ಜಾಗಟೆ ಅಂತ ಕರಿತೀವಿ. ಸೊ ನಂಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. If someone know about this sound, you can mention and comment, okay? Yes, see, ಇವಾಗ ಒಳಗೆ ಬರ ಮಾಡ್ಕೊತಾ ಇದ್ದೀವಿ. ಪೂಜೆ ಎಲ್ಲ ಮುಗೀತು. ಇವತ್ತೇನಿಲ್ಲ, ಜಸ್ಟ್ welcome ಮಾಡಲಿಕ್ಕೆ ಅವರು ಹೀಗೆ ಒಂದು ಪೂಜೆ ಮಾಡ್ತಾರಂತೆ. ನಮ್ಮದ್ರಲ್ಲಾದರೆ ನಾಳೆನೇ ಅಲ್ವಾ ಅದು ಮುಖ ತೋರಿಸೋದು. ಸೊ ಹಾಗೆ ಒಂದೊಂದು ಕಲ್ಚರಲ್ಲಿ ಒಂದೊಂದು ಥರ ಇರುತ್ತಲ್ಲ, ಅದಕ್ಕೆ ನಾನು ಹೇಳಿದ್ದು. ಸೊ ಮಹಾರಾಷ್ಟ್ರದದ್ದು ಕಲ್ಚರ್ ಹೇಗಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ ಅಂತ. ಆ್ಯಂಡ್ ಇವರು ಮರಾಠಿ ಮಾತಾಡೋದು, ಓಕೆನಾ? ಸೊ ನೋಡಿ, ಎಲ್ಲ ಒಳಗೆ ಬರ್ತಾ ಉಂಟು ನೋಡಿ. ಆ್ಯಂಡ್ ಏನಪ್ಪ ಅಂತಂದರೆ, ನಮ್ಮದ್ರಲ್ಲಿ ಏನು ಮಾಡ್ತೇವೆ ಅಂತಂದರೆ, ಲೈಕ್ ನಾವು ನಾಳೆವರೆಗೂ ಮಂಟಪದಲ್ಲಿ ಕೂರಿಸಲ್ಲ, ಏನು ಲೈಕ್ ಅದಕ್ಕೆ ಪೂಜೆ ಮಾಡಿ ಎಲ್ಲ ಮಾಡೋವರೆಗೂ. ಆ್ಯಂಡ್ ಇವರು ಬರುವಾಗಲೇ welcome ಮಾಡಿ ಆರತಿ ಬೆಳಗಿ ಮಂಟಪಕ್ಕೆ ಹಾಂ ಕೂರಿಸ್ತಾರಂತೆ. ಸೊ ಇದು ಇವತ್ತು ನಾನು ತಿಳ್ಕೊಂಡೆ. ಎಸ್.
ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿ ಚಿಕ್ಕದಾಗಿದೆ. ಇದೆಲ್ಲ ಮಂಟಪ ಎಲ್ಲ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ. ಸೊ ನಾಳೆ ಮಾರ್ನಿಂಗ್ ಎದ್ದು ಪೂಜೆ ಏನೇನಿರುತ್ತೆ ಅಂಡ್ ಅದನ್ನ ಸ್ಥಾಪನೆ ಮಾಡೋದು ಅಂತ. ಸೊ ಇದು ಇವತ್ತು.
ಆ್ಯಂಡ್ ಒನ್ ಥಿಂಗ್, ನನಗೆ ಒಂದು ಶ್ರುತಿ ಟೊಪ್ಪಿ ಕೊಟ್ಟಳು. ಇದನ್ನು ನಮ್ಮ ಸೈಡು ಗಾಂಧಿ ಟೊಪ್ಪಿ ಅಂತಲೇ ಕರಿತೀವಿ. ಬಟ್ ಇವ್ರದಲ್ಲಿ ಸ್ಪೆಷಲ್ ಏನಂತಂದರೆ, ಎಲ್ಲ ಫಂಕ್ಷನ್ಸ್ ಲೈಕ್ ಮದುವೆ ಏನಾದರೂ ಫಂಕ್ಷನ್ಸ್ ಎಲ್ಲ ಇದ್ದರೆ ಸೊ ಎಲ್ಲದಕ್ಕೂ ವೇರ್ ಮಾಡ್ತಾರಂತೆ. ಸೊ ನಾನು ಹಾಕ್ಕೊಂಡಿದ್ದೆ. ಫೈನಲಿ ಗಣಪತಿನ welcome ಮಾಡಿ ಮಂಟಪಕ್ಕೆ ಏನು ಡೆಕೋರೇಟ್ ಮಾಡಿರೋಂಥ ಮಂಟಪಕ್ಕೆ ಕೂರ್ಸಾಗಿದೆ. ಆ್ಯಂಡ್ ನೋಡ್ತಾ ಇರ್ಬೋದು ನೀವೆಲ್ಲ. ಸೊ ಇವತ್ತು ಇಷ್ಟೇ ಲಾಗ್ ಇರೋದು. ಇವತ್ತು ಈ ದಿನನ ನಾನು ಮುಗಿಸ್ತಾ ಇದ್ದೀನಿ ಈ ವಿಡಿಯೋನ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಎಲ್ಲ ಎಲ್ಲರಿಗೂ ಗೌರಿ
ಹಾ, ಹೇಳ್ರಪ್ಪ, ಹೇಳ್ರು.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.